ದಿನದಿಂದ ದಿನಕ್ಕೆ ಬಲಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಸಂಗನಕಲ್ಲು ರಸ್ತೆಯಲ್ಲಿರುವ ಪಾಲಿಕೆ ಕಚೇರಿ ಎದುರುಗಡೆ ಕಾರ್ಯನಿರ್ವಹಿಸುತ್ತಿರುವ ಎಸ್ಎಂಎಸ್ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಸಾಮಾನ್ಯ ಸಭೆ ಚರ್ಚೆಗಳ ಮಧ್ಯೆ ನೆರವೇರಿತು ಹಾಗೂ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಅಲ್ಪಾವಧಿಯಲ್ಲೇ ಆರ್ಥಿಕವಾಗಿ ದೃಢ ನೆಲೆಗೊಳ್ಳಲಿರುವ ಸಂಘವು ಸದಸ್ಯರ ವಿಶ್ವಾಸವನ್ನ ಗಳಿಸಿರುವುದಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ಜನಸಾಮಾನ್ಯರ ಬದುಕನ್ನ ಬೆಂಬಲಿಸುವ ಜನಪರ ಯೋಜನೆಗಳನ್ನ ಜಾರಿಗೆ ತರಲು ಸಜ್ಜಾಗಿದೆ. ಸೇವೆ ಸಲ್ಲಿಸುತ್ತಿರುವ ನೌಕರರಲ್ಲಿ ಶ್ರೇಷ್ಠ ಸಾಧನೆ ತೋರಿದವರಿಗೆ ಬೆಸ್ಟ್ ಎಂಪ್ಲಾಯಿ ಅವಾರ್ಡ್ ಪ್ರದಾನ ಮಾಡಿ ಗೌರವಿಸಲಾಯಿತು. ಸದಸ್ಯರ ವಿಶ್ವಾಸದ ಹಾದಿಯಲ್ಲಿ ದೀರ್ಘಕಾಲದಿಂದ ಜೊತೆ ನಿಂತಿರುವ ಠೇವಣಿದಾರರನ್ನ ಸನ್ಮಾನಿಸುವ ಮೂಲಕ ಕೃತಜ್ಞತೆ ಸಲ್ಲಿಸಿತು. ಪ್ರಶಸ್ತಿ ಪುರಸ್ಕೃತರು ಹಾಗೂ ಸನ್ಮಾನಿತ ಠೇವಣಿದಾರರು ತಮ್ಮ ಭಾವನೆ ಹಂಚಿಕೊಂಡ ವೇಳೆ ಸಾಮಾನ್ಯ ಜನರಿಗೆ ಆರ್ಥಿಕ ಬಲವಾಗಿ ನಿಂತಿದೆ. ನಮ್ಮ ಹೂಡಿಕೆಗಳು ಸುರಕ್ಷಿತವಾಗಿರುವುದರ ಜೊತೆಗೆ ಸಮಾಜಮುಖಿ ಉದ್ದೇಶಗಳಿಗೆ ಉಪಯೋಗವಾಗುತ್ತಿರುವುದು ಹೆಮ್ಮೆ ತರುತ್ತದೆ ಎಂದರು. ಎಸ್ಎಂಎಸ್ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮುಖ್ಯ ಕಾರ್ಯನಿರ್ವಾಹಕರಾದ ಶಿವಲೀಲಾ ಎಂ ಅವರು ಮಾತನಾಡಿ, ಸಹಕಾರಿ ಸಂಘಗಳ ಬಲವೇ ಸಾಮಾನ್ಯ ಜನರ ಹಿತಾಸಕ್ತಿ. ನಮ್ಮ ಸಂಘವು ಮುಂದಿನ ದಿನಗಳಲ್ಲಿ ಸದಸ್ಯರಿಗೆ ಕಡಿಮೆ ಬಡ್ಡಿ ದರ ಸಾಲ, ಶಿಕ್ಷಣ ಸಹಾಯಧನ, ಆರೋಗ್ಯ ನೆರವು ಹಾಗೂ ಮಹಿಳಾ ಸಬಲೀಕರಣಕ್ಕಾಗಿ ವಿಶೇಷ ಯೋಜನೆಗಳನ್ನು ಜಾರಿಗೆ ತರುವುದರೊಂದಿಗೆ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಹೊಸ ಶಾಖೆಗಳನ್ನು ಸ್ಥಾಪಿಸುವ ಗುರಿ ಹೊಂದಿದೆ ಎಂದು ಘೋಷಿಸಿದರು. Bureau report Aslam Basha, News 24 Kannada, Ballari.
ನನ್ನ ಆರಾಧ್ಯ ದೈವವಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನೆನೆಯುತ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ವೇದಿಕೆ ಮೇಲೆ ನೆಲೆಸಿರ್ತಕ್ಕಂಥ ಎಲ್ಲ ಅಣ್ಣನವ್ರಿಗೂ ಹಾಗೂ ನನ್ನ ಆಪ್ತ ಸ್ನೇಹಿತರಾದ ಶ್ರೀಮಲ್ಲ ಅವ್ರಿಗೂ ಹಾಗೂ ವೆಂಕಟೇಶ್ ಸರ್ ಅವ್ರಿಗೂ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಎಲ್ಲ ಈ ಬ್ಯಾಂಕಿನ ಸದಸ್ಯರಿಗೂ ಹಾಗೂ ಎಲ್ಲರಿಗೂ ಧನ್ಯವಾದಗಳು. ಎರಡನೇ ವರ್ಷ ಆಗಿದೆ ಈ ಬ್ಯಾಂಕಿಗೆ, ಎಸ್ಎಂಎಸ್ ಸೌಹಾರ್ದ ಪತ್ತಿನ ಬ್ಯಾಂಕ್. ಇನ್ನು ಹೀಗೆ ಆ ಭಗವಂತ ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ಭಗವಂತನ ಪ್ರಾರ್ಥಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಲೀಲಾ ಅಂತೇಳಿ. ಎಸ್ಎಂಎಸ್ ಸೌಹಾರ್ದ ಪತ್ತಿನ ಸಹಕಾರ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಾಹಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ. ಇವತ್ತಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮಲ್ಲಿ ಠೇವಣಿದಾರರಿಗೂ ಸನ್ಮಾನ ಕಾರ್ಯಕ್ರಮ ಹಾಗೂ ನಮ್ಮಲ್ಲಿ ಸಿಬ್ಬಂದಿ ವರ್ಗದವರಿಗೂ ಸನ್ಮಾನ ಕಾರ್ಯಕ್ರಮ ಹಾಗೂ ನಾವು ಈ ವರ್ಷದೆಲ್ಲ ಎಷ್ಟೆಲ್ಲ ಲೇವಾದೇವಿ ಮಾಡಿದ್ವಿ ಅಂತ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಕಷ್ಟು ರೀತಿಯಲ್ಲಿ ಎಲ್ಲ ಜನರು ಬಂದು ಸಹಕರಿಸೋದಕ್ಕೆ ತುಂಬಾ ಧನ್ಯವಾದಗಳನ್ನು ಹೇಳ್ತೇವೆ. ಹೀಗೆ ನಾವು ಹೆಚ್ಚಿನ ಮಟ್ಟಕ್ಕೆ ಇನ್ನ ನಾವು ಕಾರ್ಯಕ್ರಮ ಮುಂದುವರಬೇಕಂದ್ರೆ ಠೇವಣಿದಾರರು ನಮ್ಮನ್ನು ಸಂಪರ್ಕಿಸ್ಕೋಬಹುದು. ಈ ನಮ್ದು ಆಫೀಸ್ ಇರೋದು ಬಂದ್ಬಿಟ್ಟು Water Bus Smoker Road, Gandhinagar, main ರೋಡಲ್ಲೇ ಇದೆ. ಸೊ ನಮ್ಮಲ್ಲಿ ಠೇವಣಿದಾರರಿಗೆ ಒಳ್ಳೆಯ ರೀತಿಯಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದೀವಿ. ಸೊ ತಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನಮ್ಮ ಆಫೀಸ್ಗೆ, ನಮ್ಮ ಕಚೇರಿಗೆ ಬಂದು ತಾವು ಭೇಟಿ ನೀಡಬಹುದು. ಧನ್ಯವಾದಗಳು ತಿಳಿಸ್ತೇನೆ.